ಗೈಸ್, ಇವಾಗ ನಾವು ಶ್ರೀ ಕೊಟ್ಟೂರೇಶ್ವರ ಸ್ವಾಮಿ ಅಜ್ಜಯ್ಯ ಏನಿದಾರಲ್ಲ, ಅವರು ಜೀವಂತ ಸಮಾಧಿ ಆಗಿರುವಂಥ ಸ್ಥಳದಲ್ಲಿ ನಾವಿದ್ದೀವಿ. ಇವಾಗ ನೀವು ನೋಡ್ಬೋದು. ಸೊ ಇವರು ಕೂಡ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ ದಾವಣಗೆರೆಯಿಂದ. ಬ್ರೋ, ಸ್ವಾಮಿಗಳ.
ಹ್ಮ್ ದೇವ್ರು ಅಂದ್ರೆ ಅವರು ಸ್ವಾಮಿಗಳು ದೇವ್ರಾಗಿರೋದು.
ಸೊ ಗೈಸ್, ಇವಾಗ ನಾವು ಕೊಟ್ಟೂರೇಶ್ವರ ಅಜ್ಜಯ್ಯ ಏನಿದಾರಲ್ಲ ಅವ್ರ ಸಮಾಧಿ ಹತ್ರ ಬಂದಿದ್ದೀವಿ. ಬನ್ನಿ ಗೈಸ್. ಇವಾಗ ಗುರು ಕೊಟ್ಟೂರೇಶ್ವರ ಸ್ವಾಮಿಯವ್ರೇನಿಲ್ಲ, ಜೀವಂತ ಐಕ್ಯ ಆಗಿರೋ ಅಂದರೆ ಜೀವಂತ ಸಮಾಧಿ ಆಗಿರುವಂತಹ ಸ್ಥಳಕ್ಕೆ ಬಂದಿದ್ದೀವಿ ಗೈಸ್. ನೀವು ನೋಡ್ಬೋದು ಒಳಗಡೆ. ಸೊ ಗೈಸ್, ಇವಾಗ ನಾವು ಒಳಗಡೆ ಇದ್ದೀವಿ, ಜೀವಂತ ಸಮಾಧಿ ಆಗಿರುವಂಥ ಸ್ಥಳದಲ್ಲಿ ಇದ್ದೀವಿ. ಸೊ ನೀವು ನನ್ನ ಹಿಂದೆ ನೋಡ್ಬೋದು. ಬನ್ನಿ ಗೈಸ್ ಒಳಗಡೆ.
ಈತನ ಪವಾಡ ದೊಡ್ಡದು.
ಹೌದಾ?
ಈತ ಒಂದಲ್ಲ, ಹುಚ್ಚಾಗ್ಯಾನ, ಹುಚ್ಚಾಗಿ ಮೆರೆದಾನ.
ಹ್ಞೂ ಹ್ಞೂ ಹ್ಞೂ
ಏನಪ್ಪ, ಒಂದು ಪತಿವ್ರತ ಹೆಣ್ಮಗಳು ಬರೇ ಬತ್ಲಂಗ ಕುಣಿತಾನ. ಈ ಕಿಡಿಗೇಡಿ ಹೆಣ್ಮಕ್ಳು ಭಾರಿ ಅವನ ನೋಡೋಣ, ಮಾನ ಮರ್ಯಾದೆ ಐತೋ ಇಲ್ಲೋ ಒಂದು ಅಂದ್ಕಂತ ಇದು ಮಾಡ್ಯಾರ. ಆಕೆ ಆ ಹೆಣ್ಮಗಳು ಬಂದು ಆತನ ನೋಡಿ, ಏನು ಬುದ್ಧಿ ಗಿದ್ದಿ ಐತಿಲ್ಲ ಆತ, ಆತ ಹಂಗೆ ಮಾಡ್ತಾನಂದ್ರೆ ನಿಮ್ಗೆ ಏನಾಗೈತೆ, ನಿಮ್ಮಟ್ಟಿ ನೀವು ಹೋಗ್ರಿ ಅಂತ ಸೆರಗರ್ದು ಆತನ ಮನ ಮುಚ್ಚಾಳ.
ಹ್ಮ್
ಹಾಂ, ಯಾರು ಮುಚ್ಚಿರೋದು?
ಹ್ಞೂ ನಿಂಬೆ ಅಕ್ಕ.
ನಿಂಬೆ ಅಂತ.
ನಿಂಬಿ ಅಕ್ಕ,
ಹ್ಞೂ
ಹಾಂ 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 ಹಾಂ.
ನಿಂಬಿ ಅಕ್ಕ. ಆ ಯಮ್ಮಂದು ಈಗಲೂ ಪೂಜೆ ಏನಾರು ಮಾಡ್ತೀರಾ? ಅದ್ರದ್ದು ಏನಾರು ದೇವಸ್ಥಾನ?
ಇಲ್ಲಮ್ಮ, ಆ ಯಮ್ಮ ಈತ ಹುಚ್ಚಾದಾಗ ಈತನ್ನ ಮನ್ಯಾಗ ಇಟ್ಕೊಂಡು, ಇಲ್ಲ ನಾನು ಹಂಗೆ ಋಣದ ಕೂಳು ತಿನ್ನೋದಲ್ಲ ಅಂತ ಹೇಳೇನಿ ಈತ.
ಹ್ಮ್ ಹ್ಮ್
ನಾನು ನಾಲ್ಕು ಆಕಳದವಪ್ಪ, ಅವ್ನು ಮೇಯ್ಸ್ಕೊಂಬಂದಾದ್ರೆ ನೀನು ಊಟ ಮಾಡ ಅಂತ.
ಓ
ಓ
ನಾಲ್ಕು ಆಕಳ ಮೇಯ್ಸ್ಕೊಂಬಂದು ಊಟ ಮಾಡ್ತಾನೆ. ಮಳೆ ವಿಚಿತ್ರ ಬರ್ತೈತೆ.
ಹಾ
ಹಾಂ
ಬಂದಾಗ ಏಳು ಎಂಟು ದಿನ ಹಳ್ಳ ಹರಿತಾವ. ಆ ಹಳ್ಳದಾಗ ಮುನಿಗ್ಬಿಟ್ಟಾನೈತಿ ಏಳು ಎಂಟು ದಿನ,
ಹಾಂ ಹಾಂ
ಹ್ಮ್
ಹಾಂ ಹಾಂ
ಸುದ್ದಿನೇ ಇಲ್ಲ. ಆ ನಂಬಿ ಅಕ್ಕಗೆ ಬಂದಿಲ್ಲ, ಸ್ವಾಮಿ ಹೋಗ್ಬಿಟ್ಟ, ಸ್ವಾಮಿ ಹೋಗ್ಬಿಟ್ಟ ಅಂತಂದು ಆಕಿ ಕಣ್ಣೀರು ಹಾಕಿ ಅಂತ ಬಂದು ದಂಡೆ ನಿಲ್ತಾನೆ.
ಹ್ಮ್
ಆಕೆ ನಿಂತಾಗ ಆ ಕಣ್ಣೀರಾಗ ಅದು ಆತಗೆ ಮುಟ್ತೈತೆ.
ಅಜ್ಜ ಮುಳುಗಿದ್ರಲ್ಲ.
ಹ್ಞೂ, ಈತಗ ಹ್ಞೂ ಆವಾಗ ಹೊರಗೆ ಬರ್ತಾನೆ.
ಹ್ಮ್ ಹ್ಮ್
ಭಾಳ ಮಹಿಮಾ ಪುರುಷ. ನೀವು ಹೆಂಗೆ ನಡ್ಕಂತೀರ ಹಂಗೆ ನಿಮಗೆ ಕೊಡ್ತಾನೆ.
ಹ್ಞೂ
ಈತ ಒಳಗೆ ಇಲ್ಲಿ ಒಳಗೆ ಹೋಗ್ಬೇಕಾದ್ರೆ ಮಾತು ಕೊಟ್ಟಾನ ನಮ್ಮ ಯಜಮಾನ್ ಮುಂದೆ ಯಜಮಾನ್ರು ಅನ್ನೋರು, ಏನಪ್ಪ ನೀವು ನಮ್ಮನ್ನು ಬಿಟ್ಟು ಹೋಗಿರಿ, ನಮ್ಮ ಗತಿ ಹಂಗೆ, ನೀನು ಎಷ್ಟು ಬದುಕಿಲಿ ಭಕ್ತಿಲಿಂದ ನಡ್ಕಂತೀಯ, ನಿನ್ನ ಬೆಂದೆಲೆ ಬೆನ್ನಿಂದಲೇ ಇರ್ತೀನಿ ನಾನು ಅಂತ ಮಾತು ಕೊಟ್ಟೋಗ್ಯಾನಂತ.
ಹ್ಮ್ ಹ್ಮ್ ಹಾ
ಹ್ಞೂ ಹ್ಞೂ ಹ್ಞೂ
ಅವ್ರು ನಡ್ಕಂದಂಗೆ ಇರ್ತಾನೆ.
ಸ್ವಾಮಿಗಳೇ, ಇದು ಅಜ್ಜರ್ ಯಾವಾಗ ಐಕ್ಯ ಆಗಿರೋದು ಅದ್ರ ಸ್ವಲ್ಪ ಗೊತ್ತಿಲ್ಲ.
ಅದು ಗೊತ್ತಿಲ್ಲರಿ ನಮಗೆ, ಗೊತ್ತಿಲ್ಲ.
ಹಾಂ.
ಆತ ಯಾವಾಗ ಏನೋ ಈ ಮಠ ಈ ಮಠ ಆತನ ಸಲುವಾಗಿಯೇ ಕಟ್ಸಿರೋದು, ಆದ್ಯಾ ಪುಣ್ಯಾತ್ಮ ಕಟ್ಟಿಸಿದ್ನೋ ಇದು.
ಹ್ಞೂ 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 ಹ್ಞೂ
ಹ್ಞೂ
ಯಾರು ಕಟ್ಸಿದ್ದು ಅನ್ನೋದು ಅಷ್ಟು ಗೊತ್ತಿಲ್ಲ.
ಏನಮ್ಮ, ಇಲ್ಲ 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 ಇಲ್ಲ.
ಹಾ ಅಜ್ಜರ ಅಜ್ಜರ ಇನ್ನೊಂದು ಅಲ್ಲಿ ಮಂಚ ಕಾಣ್ತೈತಲ್ಲ,
ಅಯ್ಯೋ, ನಮ್ಮ ತಂದೆ ಯಜಮಾನಿಗೆ ಅವ್ರಿಗೂ ಹೋಗ್ತಾರೆ.
ಆ ಮಂಚ ಕಾಣ್ತೈತಲ್ಲ, ಏನದು?
ಹಾ, ಅದ್ರ ಬಗ್ಗೆ ಹೇಳಿ. ಹಾ, ಅವ್ರು ಕೊಟ್ಟಿರೋದಾ?
ಹಾಂ ಹ್ಞೂ ಡಿಲ್ಲಿ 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 ಅಕ್ಬರ್ ಬಾದಶಾ ಅಲ್ಲಿ ಹೋಗಿ
ಅದ್ರ ಬಗ್ಗೆ ಏನಾದ್ರು ಹೇಳಿ. ಹಾ.
ಹಾ
ಈತ ಏಕರಕ್ಕೂ ಹೋಗಿ ಆಕಿ ಮ ಮಂಚದ ಮೇಲೆ ಅದ ಮಂಚ ಹೌದು, ಆ ಮಂಚದ ಮೇಲೆ ನಿಂತ್ಕೊಂಬಿಟ್ಟಾನ ಉದ್ದು ಬಟ್ಟು ಮಾಡ್ಕೊಂತ
ಹಾ ಹಾ ಹಾ
ಹ್ಮ್.
ನಿಂತ್ಕೊಂಡಾಗ ಆಕೆ ಹೂವಾರಿ ಬಿಟ್ಟಾಳ ರಾಣಿ. ಹೂವಾರಿ ಆಮೇಲೆ ಮಹಾರಾಜನ ಕರೆ ಕಳಿಸ್ಯಾಳ. ಮಹಾರಾಜನ ಕರೆ ಕಳಿಸಿದಾಗ ಆತ ಈತ ನಿಂತ್ಕಂದ್ರೆ ಆತಗೂ ಹೆದರಿಕೆ ಆಕತ್ತ, ಖಡ್ಗ ತೆಗೆದು ಇನ್ನು ಈತನ ಇದನ್ನು ಮಾಡ್ಬೇಕಂತ.
ಹಾ
ಹಾ.
ಆವಾಗ ಈತ ನಿಜ ರೂಪ ತೋರಿಸ್ತಾನೆ. ಆವಾಗ ಬದಲಿ ಯಾಕ ನಾನು, ಯಪ್ಪ ನೀನು ದೊಡ್ಡತಪ್ಪ ಯಾಕೆ ಬಂದಿಲ್ಲಿಗೆ ಏನು ಅಂತಂದು ಆಮೇಲೆ ಆತಗೆ ನಮಸ್ಕಾರ ಮಾಡಿ ಆತಗೆ ಒಡೆಮೂಡಿ ಆ ಮಂಚನ ಕೊಡ್ತಾರೆ ಅವರು.
ಹಾ
ಅಲ್ಲಿಂದ ತರ್ತಾರೆ ಗಂಡ ಹೆಂಡ್ತಿ ತಂದು ಹ್ಞೂ ಡಿಲ್ಲಿಲಿಂದ.
ಡೆಲ್ಲಿಂದ ಅಕ್ಬರ್ ಅವರು ತಂದು ಕೊಟ್ಟಿರೋದು ಅಜ್ಜಯ್ಯಗೋಸ್ಕರ.
ಹಾಂ ಆ ಅಜ್ಜಯ್ಯ ತಂದು ಇಲ್ಲಿ ಒಪ್ಪಿಸಿ ಈತಂದ ಇದನ್ನು ಮಾಡ್ಕೊಂಡು ಹೋಗ್ತಾರೆ.
ಸೊ ಅಜ್ಜನ್ ಪವಾಡ ಅಲ್ಲೆಲ್ಲ ಮುಟ್ಟೈತಿ.
ಹಾಂ, ಒಂದಲ್ಲ ಎಲ್ಲ ಕಡೆ ಅದಾನ ಈತ.
ಹ್ಮ್.
ಹ್ಞೂ ಎಲ್ಲ
ಹ್ಮ್ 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 ಅದೇ ಅಜ್ಜರ್, ಇವಾಗ ಪವಾಡ ಭಾಳ ನಡೀತೈತೆ ಅಂತ ಹೇಳ್ತಾರ. ನೀವು ನೋಡಿರೋದು ಕೇಳಿರೋದು ಯಾವ್ದಾದ್ರು ಒಂದೆರಡು?
ಹೌದು ಹೌದಪ್ಪ. ನೀವು ಹೆಂಗೆ ನಡ್ಕೊಂತೀರ ಹಂಗೆ ನಿಮಗೆ ನಡ್ಸಿಬಿಡ್ತಾನೆ ಆತ. ನಾನು ನೀನಂತಲ್ಲ, ನಿಮ್ಮ ಮನಸ್ಸು ಮಾತು ಕೊಟ್ಟೋಗೇನಾತ.
ಹಾ
ನೀವು ಹೆಂಗೆ ನಡ್ಕೊಂತೀರ ನಿಮ್ಮ ಬೆನ್ನಿಂದ ಇರ್ತೀನಿ ನನ್ನ ಕೊಟ್ರಪ್ಪ ಅಂದ್ಕೊಳ್ಳೆ ನಿಮ್ಮ ಬೆನ್ನಿಂದ ಇರ್ತೀನಿ ನಾನಂತ.
ಹ್ಮ್.
ಹ್ಞೂ ನೀವು ನಡ್ಕಂದಂಗೆ.
ಹಾ
ಕೆಲವ್ರು ಹೇಳ್ತಾರಲ್ಲ, ಇಷ್ಟ ಈ ಕಡೆ ಇಂಥರಷ್ಟೇ ಹೋಗ್ಬೇಕು, ಓ- ಎಲ್ಲರಿಗೂ ಒಲಿಯಲ್ಲ ಕೊಟ್ಟೂರೇಶ್ವರ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೇನ್ ಹೇಳ್ತೀರಾ?
ಯಾರಮ್ಮ?
ಇವಾಗ ಕೆಲವರು ಪಾದಯಾತ್ರೆ ಹೋಗ್ಬೇಕಾದ್ರೆ ದೇವರಿಗೆ ಎಲ್ಲರಿಗೂ ಹೋಗಕ್ಕಾಗಲ್ಲ.
ಏ ಇಲ್ಲ, ಅವೆಲ್ಲ ಸುಳ್ಳು.
ಹ್ಮ್.
ನೀವು ಆ ಎಲ್ಲರಿಗೂ ಹೇಳಿದೆ ನಮ್ಮ ನಿಮ್ಮ ಮನಸ್ಸು ಆತ್ಮ ಮೇಲೆ ದೃಷ್ಟಿ ಇದ್ದರೆ ನಿಮಗೆ ನನಗೆ ಇಂಥದ್ದು ಈಗ ಈಗ ನಡೀತದೆ ನೋಡ್ರಿ ಮಠದಾಗ ದಿವಸ ಅನ್ನ ಪ್ರಸಾದ ನಡೀತತೆ.
ಎಲ್ಲಾರ್ಗೂ ಒಲಿತಾನೆ, ಎಲ್ಲಾರ್ಗೂ ಒಲಿತಾನೆ ಅಜ್ಜಯ್ಯ. ಭಕ್ತಿಯಿಂದ ಯಾರು. ಹಾ ಹ್ಮ್ ಹ್ಮ್
ನೀನು ಏನೋ ಒಂದು ಅಂದ್ಕಂದೆ ಬೇಡ್ಕೊಂಬಿಟ್ಟು ನೀನು ಅವ್ರು ಕೇಳ ಯಾರು ಕೇಳಕ್ಕೆ ಹೋಗಲ್ಲ ಅಲ್ಲಿ, ಅವರ ತಂದು ಮಠಕ್ಕೆ ಹಾಕ್ತಾರೆ.
ಹ್ಮ್ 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 ಅದೇ ಇವಾಗ ಅಜ್ಜಯ್ಯ ಹುಚ್ಚ ಆದ್ರು ಅಂದ್ರಲ್ಲ, ಹುಚ್ಚ ಆದ್ರು ಅಂದ್ರಲ್ಲ, ಅವ್ರು ಹೆಂಗ್ ಸರಿ ಹೋದ್ರು?
ಹ್ಞೂ ಈಗಲೂ ನಡೀತೈತೆ. ಹ್ಞೂ ಡೈಲಿ. ಹಾಂ ಹಾಂ ಮೊದಲೆಲ್ಲ ಮೊದಲೆಲ್ಲ ಹುಚ್ಚಾಗಿ ಆತ ಮೆರೆದ್ರದು.
ಹೌದ್ರಾ?
ಹ್ಞೂ ಅವರ
ಸರಿ ಮಾಡಿದ್ಯಾರು?
ಅದೇ ನಿಂಬೆ
ಆತನ
ಆತನೇ.
ಅವ್ರು ಯಾರ ನಿಂಬೆ ಅಮ್ಮ ಅಂದ್ರಲ್ಲ, ನಿಂಬೆ ಅಮ್ಮ ಅಂದ್ರಲ್ಲ, ನಿಂಬೆ ಅಕ್ಕ ಅಂತ ಅಂದ್ರೆ ಹೇಳಲ್ಲ.
ಏನಮ್ಮ ನಿಂಬೇಕನ ಆತನ ನಿಂಬೇಕನ ಮನ್ಯಾಗ ಇರ್ತಾನೆ ಈತ.
ಹಾ.
ಅಲ್ಲಿ ಹುಚ್ಚಾಗಿ ಇದ್ನಲ್ಲ
ಹಾ ಹಾ
ನಿಂಬೆ ಅಕ್ಕಂದ ಏನಾದ್ರು ಇಲ್ಲಿ ಸ್ವಲ್ಪ ಏನಾದ್ರು ಕುರುಹು ಆಯ್ತಾ?
ನಿಂಬೇಕ ನಿಂಬೆ ಅಕ್ಕನ ಆಕಳಕ್ಕಾದಾನೆ ಈತ. ನಾನು ಹಂಗೆ ನಿನ್ನ ಮನ್ಯಾಗ ಇರೋದಿಲ್ಲ, ಋಣದ ಕೂಳು ತಿನ್ನೋದಿಲ್ಲ ಅಂತ ಹೇಳಿದಾಗ ನಾನು ನಾಲ್ಕು ಆಕಳದವಪ್ಪ ಅವ್ನ ಕಾದು ನನ್ನ ಮನೆಗಿರು.
ನಿಂಬೆ ಅಕ್ಕನ ಬಗ್ಗೆ ಏನಾದ್ರು ಗೊತ್ತಾ ನಿಮಗೆ ಕುರುಹು? ಅವ್ರು ಎಲ್ಲಿ ಇದಾರೆ ಏನು?
ಇಲ್ರಿ, ನಾವು ಏಟ ಹೇಳೋದು ನಾವು ಹೇಳ್ತೀವಿ, ನಮ್ಗೇನು ಗೊತ್ತು?
ಹಾ
ಹಾ ಹಾ.
ಅವ್ರು ಹೇಳಿದ್ದು ನಾವು ಹೇಳ್ತೀವಿ, ನಾವು ಅಷ್ಟಕ್ಕಂದು ದೊಡ್ಡರಲ್ಲಲ್ಲ. ಹಾಂ, ನಮ್ಮ ಯಜಮಾನ್ರಿಗೆ ಸತಿ ಗೊತ್ತಿಲ್ಲ ಈ ವಿಷಯ.
ಹ್ಮ್
ಹ್ಞೂ ಏನಪ್ಪ?
ಒಟ್ಟು ಇವಾಗ ಕಲಿಯುಗದಲ್ಲಿ ಪವಾಡ ನಡೀತಿದೆ ಅಜ್ಜಯ್ಯದು.
ಹೌದು, ಈತನ ನಂಬಿದಾರೆ ನಾ ಮುಂದಕ್ಕೆ ಬಿಡದಲ್ಲ ಈತ. ಹ್ಞೂ
ಹ್ಮ್ ನಿಮ್ಮ ಹೆಸರು ಅಜ್ಜಾರೆ?
ಇಲ್ಲೇ ಇಲ್ಲೇ ಮಾ ಇಲ್ಲೇ ಐತೆ ಅದು. ಅಲ್ಲಿಂದ ಸೀದಾ ಇಲ್ಲಿಗೆ ಬಂದಾನ.
ಹಾಂ ಹಾಂ ಹಾಂ
ಜೀವಂತವಾಗಿ ಹೋಗ್ಯಾನ, ಯಾರು ಆತನ ಮುಟ್ಟಿಲ್ಲ, ಏನು ಮಾಡಿಲ್ಲ,
ಹ್ಮ್
ಹಾಂ.
ಜೀವಂತವಾಗಿ ಹೋಗಿದ್ದಾನೆ ಒಳಗೆ ಆತನ.
ಅವರೇ ಸಮಾಧಿ ಆಗ್ಯಾರೆ.
ಜೀವಂತ ಐಕ್ಯ ಆಗಿದೆ.
ಯಾರು ಅವ ಜೀವಂತವಾಗಿ ಒಳಕ್ಕೆ ಹೋಗ್ಯಾನ ಆತ, ಯಾರು ಮುಟ್ಟಿಲ್ಲ ಆತನ.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ನಿಮ್ಮೂರು ಇದೆ ಅಜ್ಜರೇ?
ಏನಮ್ಮ?
ನಿಮ್ಮೂರು ಇದೆ. ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಬಸವರಾಜಪ್ಪ.
ಎಷ್ಟು ವಯಸ್ಸು ಅಜ್ಜರೇ ನಿಮಗೆ?
ನಮಗೆ ಎಂಬತ್ತೈದು ಐತೆ ನೋಡ್ರಿ.
ಎಂಬತ್ತೈದು.
ಎಂಬತ್ತೈದು. ಈಗಲೂ ನಿಚ್ಚಳ, ಕಣ್ಣು ಕಿವಿ ಎಲ್ಲ.
ಎಲ್ಲ ಹ್ಞೂ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಸರಿ ತಾಳ್ರಿ ಅಜ್ಜ, thanks.
ಇಲ್ಲ ತಾಯಿ, ಓ ತಾಯಿ, ನೀನು ಹೆಂಗೆ ನಡ್ಕಂತೀಯ ಹಂಗೆ ನಡೆಸ್ತಾನ ತಾಯಿ ನಿನಗೆ.
ಹಾಂ,
ಹಾಂ, ನೀನು ನಡ್ಕಂದಂಗೆ ಐತೆ. ಹ್ಞೂ, ಏನವ ಯವ್ವ.
ಬರನ್ರಾ?
ಹ್ಞೂ, ಇಲ್ಲ ನೋಡುವ.
ಸೊ ಗೈಸ್, ನೋಡಿದ್ರಲ್ಲ ಅಜ್ಜನವರು ಎಷ್ಟು ಡೀಟೇಲ್ ಆಗಿ ಪವಾಡಗಳನ್ನೆಲ್ಲ ಹೇಳಿದ್ರು. ಸೊ ಹುಚ್ಚನಾಗಿದ್ದವನು ದೈವವಾಗಿ ಹೇಗೆ ಮೆರೆದ ಅನ್ನೋ ಒಂದು ಸ್ಟೋರಿ ತುಂಬ ರೋಚಕವಾಗಿತ್ತು. ಸೊ ನಮ್ಮ ನಮಗೆ ಈ ಥರ ಸ್ಟೋರಿಗಳೆಲ್ಲ ಗೊತ್ತಿದ್ದಿಲ್ಲ. ಸೊ ಇದು ನಿಮಗೂ ಗೊತ್ತಿರಲ್ಲ, ಕೆಲವರಿಗೆ ತಿಳ್ಕೊಂಡಂಗಾಗುತ್ತೆ. ಸೊ ಈಗಲೂ ಕಲಿಯುಗದಲ್ಲೂ ಪವಾಡ ನಡೀತಿರುವಂಥ ಜಾಗ ನಮ್ಮ ಕೊಟ್ಟೂರೇಶ್ವರ ಜಾತ್ರೆ. ಕೊಟ್ಟೂರೇಶ್ವರ ದೇವಸ್ಥಾನದಲ್ಲಿ ಈಗಲೂ ಕೂಡ ಪವಾಡಗಳು ನಡೀತಾ ಇದ್ದಾವೆ. ಸೊ ಇಂಥವನ್ನೆಲ್ಲ ನಾವು ಕೇಳಿ ನೋಡ್ತೀವಿ, ಅದ್ರಲ್ಲಿ ನಾವೇ ಪುಣ್ಯವಂತರು ಅಂತಲೇ ಹೇಳ್ಬೋದು.